ಹೇಳಿ.
ಹಲೋ, ಪಿ ಡಿ ಅವರ ಮಾತಾಡೋದು?
ಹಾಂ ಹೇಳಿ ಸರ್.
ಸರ್, ನಾನು ಜೆ ಜೆ ಎಸ್ ರಾಕೇಶ್ ಗೌಡ ಅಂತ ಪ್ರೆಸ್ ರಿಪೋರ್ಟ್ರು ಮಾತಾಡ್ತೀನಿ.
ಹಾಂ ನಮಸ್ತೆ, ಹೇಳಿ ಸರ್.
ಸರ್, ಇದು ನಿಮ್ಮ ಕುಪ್ಪೆ ಗ್ರಾಮದಲ್ಲಿ ನಿಮ್ಮ ಪಂಚಾಯತಿ ಲಿಮಿಟ್ಸ್ಗೆ ಕುಪ್ಪೆ ಅಂತ ಹೇಳಿ ಒಂದು ಊರು ಬರುತ್ತೆ.
ಬರುತ್ತೆ ಬರುತ್ತೆ ಸರ್, ಹೇಳಿ ಹೇಳಿ.
ಅಲ್ಲಿ ಮ- ಮಹೇಶ್ ಅನ್ನೋರು ಅವ್ರ ತಂದೆ ಹೆಸರಲ್ಲಿ ಒಂದು ನಿಮಗೆ ಇದು ಮಾಡಲಿಕ್ಕೆ ತಂದ್ಕೊಟ್ಟಿದ್ದಾರೆ. ಈ ಸತ್ ಮಾಡ್ ಈ ಸತ್ ಮಾಡ್ ಹೌದು.
ಹಾಂ ಈ ಸತ ಈ ಸತ ಮಾಡ್ಲಿಕ್ಕೆ ಕೊಟ್ಟಿಲ್ಲ. ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸರ್, ಕೊಟ್ಟಿದ್ದಾರೆ ಹೌದು.
ಈ ಸ- ಅದು ನಾಲ್ಕು ತಿಂಗಳಾಗಿದೆಯಂತೆ ಸರ್, ನೀವು ಇನ್ನೂ ಮಾಡಿಲ್ಲ ಈ ಸತ್ ನಾನು ನಾಲ್ಕು ತಿಂಗಳಿಂದ.
ಹ್ಞೂ ಸರ್.
ಸರ್, ಅದಕ್ಕೆ ಏನಾಗಿದೆ ಸರ್ ಅದು?
ನಾಲ್ಕು ತಿಂಗಳಾಗಿಲ್ಲ ಸರ್. ಈಗ ನಾನು ಅವರೊಂದು ವೇಳೆ ನಾಲ್ಕು ತಿಂಗಳಾಗಿದೆ ಅಂತಂದ್ರೆ ಅವ್ರು ಎಂಡಾಸ್ಮೆಂಟ್ ಇಸ್ಕೊಂಡಿರ್ತಾರಲ್ಲ ಸರ್, ಅರ್ಜಿ ಕೊಟ್ಟು ಅರ್ಜಿಲಿ ಡೇಟ್ ನೋಡಕ್ಕೆ ಹೇಳಿ ಸರ್.
ಹಾ. ಹಾ. ಓಕೆ, ಅದು ಏನಾಗಿದೆ ಸರ್ ಪ್ರಾಬ್ಲಮ್ ಎಕ್ಸ್ಪ್ಲೈನ್ ಮಾಡ್ತೀರಾ?
ಸರ್, ನೋಟಿಸ್ ನೋಟಿಫಿಕೇಶನ್ ಕಾಲ್ ಮಾಡಿದ್ವಿ, ನೋಟಿಫಿ ನೋಟಿಸ್ ಅವ್ರು ಕೊಟ್ಟಿದ್ದೀನಿ ನಾನು.
ಹಾ.
ಅದು ಡೇಟ್ ಬಂದು ಐದನೇ ತಾರೀಕು ಹೋಗಿದೆ ಸರ್, ಏಪ್ರಿಲ್ ಐದನೇ ತಾರೀಕು ಹೋಗಿದೆ.
ಹಾ.
ಸೊ ಐದನೇ ತಾರೀಕು ಹೋದ್ಮೇಲೆ ಅದ್ರ ಮಾರನೆಗೆ ಬರುತ್ತೆ ಅದು. ಐದು ಅಂತಂದ್ರೆ ಆರಕ್ಕೆ ಬರುತ್ತೆ ಸರ್.
ಹಾಂ. ಹಾ, ಓಕೆ ಸರ್.
ಆರು ಏಪ್ರಿಲ್ ಆರು ಸಂಡೇ ಹಾಲಿಡೇ ಇದೆ ಸರ್.
ಹಾ. ಹಾ, ಹಾಲಿಡೇ ಇದೆ.
ಏಳನೇ ತಾರೀಕು ಅವ್ರ ಕೈಗೆ ಈ ಸೊತ್ತು ಸಿಗುತ್ತೆ ಸರ್.
ಏಳನೇ ತಾರೀಕು ಮಾಡ್ಕೊಡ್ತೀರಾ?
ಏಳನೇ ತಾರೀಕು ಸಿಗುತ್ತೆ ಸರ್ ಅವ್ರ ಕೈಗೆ ಈ ಸೊತ್ತು.
ಓಕೆ ಸರ್, ಅದೇ ನೀಡಣಿ ಗ್ರಾಮ, ಅದೇ ಗ್ರಾಮದಲ್ಲಿ ಮತ್ತೆ ಕರೆಂಟ್ ವ್ಯವಸ್ಥೆ ಇಲ್ಲ ಅಂತ ನಿಮಗೆ ಸಂಪರ್ಕ ಮಾಡಿದ್ದೆ.
ಹಾಂ ಹಾಂ ಸರ್.
ಸರ್, ಅದೇನು ಮಾಡಿದ್ರಿ ಸರ್?
ಯಾವುದು ಕುಪ್ಪೆ ಗ್ರಾಮದ್ದು ಸರ್?
ಹಾ, ಹೌದು.
ಇಲ್ಲ, ಹಾಗೆ ಈಗ I I mask was ಕೊಟ್ಟಿದ್ದೀನಿ, ಮತ್ತೆ ಹದಿನೈದು ಬಲ್ಬ್ ಬೇಕು ಅಂತಂದ್ರು, ಮತ್ತೆ ಹದಿನೈದು ಬಲ್ಬ್ ಕೊಟ್ಟು ಕಳಿಸಿ, ಮತ್ತೆ ಇನ್ನೂ ಐದು ಬೇಕು ಅಂತ ಹೇಳಿದ್ರು.
ಹಾ.
ಟೋಟಲ್ ಇಪ್ಪತ್ತು ಬಲ್ಪು ಕೊಟ್ಟು ಕಳಿಸಿ ಎಲ್ಲಾ ಕಡೆ ಉರಿತಾ ಇದೆ ಸರ್.
ಹಾಂ.
ಮೆಂಬರ್ ಮೆಂಬರು ನಮ್ಮ ವಾಟರ್ ಮ್ಯಾನು ಮತ್ತೆ ಬಿಲ್ ಕಟ್ಟರ್ ನಿಲ್ಸಿ ಕಳ್ಸಿ ನಿಲ್ಸಿ ಕಟ್ಸಿದ್ದಾರೆ ಸರ್.
ಹೌದು. ಹಾ.
ಈಗ ಲೈಟ್ ಪ್ರಾಬ್ಲಮ್ ಇಲ್ಲ ಸರ್. ಈಗ ಈ ಇದು I mask ಈಗ ಫೋರ್ ಡೇಸ್ ಬ್ಯಾಕ್ ರೆಡಿ ಮಾಡಿಸ್ಕೊಟ್ಟಿದ್ದೀನಿ ಸರ್.
ಓಕೆ ಸರ್, ಆಯಿತು ಸರ್, ಅದೊಂದು ಈ ಸತ್ ಮಾಡ್ಕೊಟ್ಬಿಡಿ ಅವ್ರಿಗೆ.
ಹೇಳ್ತೆ ಸರ್, ಖಂಡಿತ ಸರ್. ನೋಟಿಸ್ ಕೊಟ್ಟಿದ್ದೀನಿ ಅವ್ರ ತಂದೆಗೆ, ಅವ್ರ ತಂದೆ ಕೈಲಿ ಇದೆ. ಇಲ್ದೋದ್ರೆ ನಾನು ಆಫೀಸರ್ ಒಂದು ಕಾಪಿ ಇದೆ, ಬೇಕಾದ್ರೆ ನಿಮ್ಗೆ ವಾಟ್ಸಪ್ ಮಾಡ್ತೀನಿ ಸರ್ ನಾನು ನಿಮಗೆ. ಅದು ಐದನೇ ತಾರೀಕು ಐದನೇ ಐದನೇ ತಾರೀಕು ಅದು ನಾವು ಜನರೇಟ್ ಮಾಡಿದ್ರೆ ಟ್ವೆಂಟಿ ನೈನ್ ಡೇಸ್ ಮುಂದೋಗುತ್ತೆ ಸರ್.
ಓಕೆ ಸರ್. ಹಾ.
ಅದು ಇವತ್ತು ಜನರೇಟ್ ಮಾಡಿದ್ರೆ, ಇವತ್ತು ನೋಟಿಫಿಕೇಶನ್ ನೋಟಿಫಿಕೇಶನ್ ಜನರೇಟ್ ಮಾಡಿದ್ರೆ ಅವ್ರದ್ದು ಇಪ್ಪತ್ತೊಂಬತ್ತು ದಿನ ಮುಂದಕ್ಕೆ ಹೋಗುತ್ತೆ ಸರ್, ಇಪ್ಪತ್ತೊಂಬತ್ತು ದಿನ ಡೇಟು.
ಹಾ. ಹೌದು. ಹೌದು, ಓಕೆ ಸರ್. ಸರ್ ಆಯಿತು, ಅವ್ರಿಗೊಂದು ಈ ಸತ್ತು ಎಷ್ಟು ದಿವಸ ಆಗುತ್ತೆ ಸರ್ ಮಾಡ್ಕೊಡ್ಲಿಕ್ಕೆ ನೀವು?
ಸರ್ ಅದೇ ಸರ್, ಐದನೇ ತಾರೀಕು ಡೇಟ್ ಇದೆ.
ಹಾ.
ಅವ್ರ ಐದನೇ ತಾರೀಕು ಡೇಟ್ ಕ್ಲೋಸ್ ಆಗುತ್ತೆ.
ಹಾ.
ಆರನೇ ತಾರೀಕು ಸಂಡೇ ಇದೆ.
ಹೌದು.
ಏಳು ತಪ್ಪಿದ್ರೆ ಎಂಟನೇ ತಾರೀಕು ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಅದೊಂದು ಮಾಡ್ಕೊಟ್ಬಿಡಿ sir.
Okay okay sir.